ಹಳ್ಳಿ ಊರಿನ ಹಾಲುಗಲದ ಹೀರೋ ಇನ್, ಬೆಳ್ಳಿ ಬಂಗಾರ ಹಾಕಲೇನ 10 ಟನ್.
ಬಂಗಾರ ಹಾಕಲೇನ 10 ಟನ್.
ರೈತನ ಮಗನ ಮುಟ್ಟಿ ಹೇಳತ್ ನಮ್ಮನ್ ನಿನ್ ಯಾರು ಬ್ಯಾಡ ಹುಡುಗಿ ನೀನ ಬೇಕ ನಂಗ, ನಿನ್ನ ಸಾಕು ಆಸೆ ಐತಿ ರಾಣಿ ಹಂಗ.
Hello hi friends, welcome to my YouTube channel. Friends, ನೀವು ನೋಡಿದ್ರ ಇವತ್ತು Balu belagundi ಅಣ್ಣನ ಒಂದು ವಿಡಿಯೋ. ಫ್ರೆಂಡ್ಸ್, ಸೊ ಇವತ್ತು ಬಾಳು ಅಣ್ಣ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದಾನೆ ಸಾಂಗ್, ಫುಲ್ ಸಾಂಗು. ಸೊ ಹಳ್ಳಿ ಊರನ ಹುಡುಗಿ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ, ನಾನು ಕೇಳಿದ್ದೀನಿ, ನೀವು ಕೇಳಿ. ಫ್ರೆಂಡ್ಸ್, ನಾನು ಆ ಸಾಂಗ್ನಲ್ಲಿ ಎಡಿಟಿಂಗ್ ಮಾಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರಾದರೂ ಹೊಸ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲಾಗಿ ನೀವು ಯಾವ ಥರ ನಿಮ್ಮ ಫೋಟೋ ಹಾಕಿ ಈ ವಿಡಿಯೋಕ್ಕೆ ಎಡಿಟಿಂಗ್ ಮಾಡೋದು ಅಂತ ಆ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಪ್ಪದೆ ತಿಳಿಸ್ಕೊಡ್ತೀನಿ. ಸೊ ನನ್ನಿಂದ ಫಾಲೋ ಮಾಡ್ಕೊಬನ್ನಿ, ಹಾಗಾದರೆ ಯಾವ ಥರ ಮಾಡೋದು ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟೀರಿಯಲ್ ಲಿಂಕ್ ಎಲ್ಲ ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನೀವು ಸ್ಟಾರ್ಟಿಂಗಲ್ಲಿ ಫುಲ್ ಸಾಂಗಲ್ಲಿ ಕೇಳಬೇಕಂದ್ರೆ ನೀವು ಮೊದಲಾಗಿ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು, ಓಕೆನಾ? ಸೊ ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡೋಣ. ಸೊ ಓಪನ್ ಮಾಡಿದ ತಕ್ಷಣ ಈ ಥರ ಪ್ರಾಜೆಕ್ಟ್ ಬರುತ್ತೆ. ಸೊ ನೀವು 3Dಯನ್ನು ಆನಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಯಾವ ಥರ ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ಕಾಣ್ತಿದೆಯಲ್ಲ ಕ್ಯಾಮ್ರಾ ಥರ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ಕ್ಯಾಮ್ರಾ ಮೇಲೆ ಮಾರ್ಕ್ ಕೊಟ್ಟಿದ್ದಾರೆ, ಆ ಕ್ಯಾಮ್ರಾ ಮೇಲೆ ಆನ್ ಮಾಡಿದರೆ ನಿಮಗೆ ಕ್ಯಾಮ್ರಾ ವರ್ಕ್ ಆಗುತ್ತೆ, ಓಕೆನಾ? ಯಾವ ಥರ ಅಂದರೆ ಈ ಥರ ವರ್ಕ್ ಆಗುತ್ತೆ. ಸೊ ಈ ಥರ ವರ್ಕ್ ಆಗುತ್ತೇನಾ? ಸೊ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಯಾವ ಥರ ಚೇಂಜ್ ಮಾಡ್ಕೋ ಅಂತ ತಿಳಿಸ್ಕೊಡ್ತೀನಿ. ನಾನು ಫೋಟೋ ಮೇಲೆ ಕ್ಲಿಕ್ ಮಾಡಿ, ಲೋಗೋ ಮೇಲೆ, ಕಲರ್ ಮೇಲೆ. ಸೊ ನಿಮ್ಮ ಫೋಟೋ ಎಲ್ಲ ರಿಮೂವ್ ಆಗಿರಬೇಕು. ನಾನು ಬಾಳು ಅಣ್ಣನ ಫೋಟೋ ಹಾಕ್ಕೊತೀನಿ ಈಗ ಸಿಂಪಲಾಗಿ. ಈ ಥರ ಸ್ವಲ್ಪ ದೊಡ್ಡದಾದ್ರೆ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ನಿಮಗೆ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಸ್ವಲ್ಪ ಹೋಗಿದ್ರೆ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನೀವು ತಿರ್ಸ್ಕೋಬೋದು. ಯಾವ ಥರ ಅಂದರೆ ಈ ಥರ. ಸೊ 5 ಇಟ್ಕೋಬೋದು, 8 9 ಇಟ್ಕೋಬೋದು. ಸೊ ನಿಮ್ಗೆ ಎಷ್ಟಾಗುತ್ತೆ ಅಲ್ಲಿ ಸೊ ನಂಬರ್ ಬರುತ್ತೆ, ನೀವು ಎಷ್ಟು ಬೇಕಾದರೂ ಅಷ್ಟು ಇಟ್ಕೋಬೋದು. ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಓಕೆನಾ?
ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಈ ಥರ ಬಂದರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಈ ಥರ, ಓಕೆನಾ? ಸೊ ಫೋಟೋ ಇರೋದೇ ಆ ಥರ ಇದೆ, ಅದಕ್ಕೋಸ್ಕರ ಸ್ವಲ್ಪ ತಲೆ ಕಟ್ಟಾಗಿದೆ. ನಿಮ್ಗೆ ಅಡ್ಜಸ್ಟ್ ಯಾವುದಾಗುತ್ತೆ ಅದು ಫೋಟೋ ಹಾಕ್ಬೋದು, ಓಕೆನಾ? ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಓಕೆ ಫ್ರೆಂಡ್ಸ್, ಇಷ್ಟೇ. ಸೊ ತುಂಬ ಚೆನ್ನಾಗಿದೆ ಬಾಳು ಅಣ್ಣನ ಜನಪದ ನ್ಯೂ ಸಾಂಗ್.